Audio Jungle.
Okay sir, okay sir.
ಇವತ್ತು ಕರ್ನಾಟಕ ಸರ್ಕಾರದ ಆದೇಶ, ನಮ್ಮೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯ ಸನ್ಮಾನ್ಯ ರಾ- ನಾರಾಯಣಗೌಡರ ನೇತೃತ್ವದಲ್ಲಿ ಹೋರಾಟಗಳೇನು ನಡೆದವು. ಆಗ ಸುಮಾರು ಕಾರ್ಯಕರ್ತರು ನಾರಾಯಣಗೌಡರನ್ನು ಒಳಗೊಂಡು ಕನ್ನಡದ ನಾಮಫಲಕವಾದ ಹೋರಾಟಕ್ಕಾಗಿ ಸುಮಾರು ಹತ್ತೊಂಬತ್ತು ದಿವಸ ಸುಮಾರು ಇಪ್ಪತ್ತೇಳು ಇಪ್ಪತ್ತೊಂಬತ್ತು ಜನ ಇವತ್ತು ಕಾರಾಗೃಹವನ್ನು ಅನುಭವಿಸಿ ಬಂದರು. ಆ ಒಂದು ಪ್ರತಿಫಲವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ದಿಟ್ಟ ಹೋರಾಟದ ಫಲವಾಗಿ ರಾಜ್ಯ ಸರ್ಕಾರ ಕನ್ನಡವನ್ನು ಕಡ್ಡಾಯಗೊಳಿಸುವಂಥ ಒಂದು ನಿಟ್ಟಿನಲ್ಲಿ ಇಡೀ ರಾಜ್ಯದಲ್ಲಿ ಯಾವುದೇ ಕ್ಷೇತ್ರ, ಯಾವುದೇ ಒಂದು ಅಂಗಡಿ ಮುಗ್ಗಟ್ಟುಗಳಿರ್ಬೋದು, ಅರವತ್ತು ಪ್ರತಿಶತ ಕನ್ನಡ ರಾರಾಜಿಸಬೇಕು. ಜೊತೆಗೆ ಇನ್ನೇನು ಉಳಿದಂಥ ನಲವತ್ತು ಪ್ರತಿಶತ ಕೇವಲ ಬೇರೆ ಭಾಷೆಗಳಲ್ಲಿ ವ್ಯವಹಾರವನ್ನು ಮಾಡಬೇಕು. ಅದು ನಾಮಫಲಕದಲ್ಲಿ ಇದು ಕಡ್ಡಾಯವಾಗಿರಬೇಕು. ವ್ಯವಹಾರದಲ್ಲಿ ಕೂಡ, ಆಡಳಿತ ವ್ಯವಹಾರದಲ್ಲಿ ಕೂಡ ಕನ್ನಡ ಕಡ್ಡಾಯವಾಗಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಹೋರಾಟಗಳ ಪ್ರತಿಫಲವಾಗಿ ಇವತ್ತು ಏನು ಆದೇಶ ಇದೆ, ಆ ಆದೇಶವನ್ನು ಪಾಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಮಹಾಪೌರರು ಮತ್ತು ಉಪಮಹಾಪೌರರ ಒಂದು ಉಪಸ್ಥಿತಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ನಾವುಗಳೆಲ್ಲ ಬಂದು ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಬರುವಂಥ ಹಬ್ಬ ಹರಿದಿನಗಳಿರ್ಬೋದು, ಯಾವುದೇ ಕಾರ್ಯಕ್ರಮಗಳಿರ್ಬೋದು, ಇದು ಕನ್ನಡ ನಾಡು.